ಇವತ್ತು ಮದುವೆ ಐತಿ, ಮದುವೆ ಐತಿ, ಇಂಟರ್ವ್ಯೂ ಓಪನ್ ಆಗಿ ಹೇಳ್ಕೊಂಡ್ರಿ ಇವ. ಇವತ್ತು ನಾ ಮೂರು ಜನ ಕೇಳ್ಬೇಕು, ಮದುವೆ ಐತಿ ಯಾವಾಗ ಐತಿ ಹೇಳಿ.
ತಾಳಿ ಕಟ್ಟದಾಗ ಮದುವೆ ಆಗೈತಿ.
ನಂಗೆ ಗೊತ್ತಪ್ಪ.
ಆ ಮ್ಯೂಸಿಕ್ ಮಾಡಿದವನಾಗ ತುಂಬ ಹೃದಯ ಧನ್ಯವಾದಗಳು. ಅದನ್ನ ಭಾರಿ ಮಸ್ತ್ ಡಿಜೆ ಹಾಕಿ ಎಲ್ಲರಿಗೂ ಹೊರಗೆ ನಾ ಬರೋದ್ರಾಗ ಎಲ್ಲರಿಗೂ ಕುಣಿಸ್ ಕೈ ಬಿಟ್ಬಿಟ್ಟಾನ.
ಅದೇನು ನೀ ಹೇಳಿದ್ದು ತಡ ಇಲ್ದಾಗ ಅದು ಫುಲ್ ವೈರಲ್ ಆಗ್ಬಿಟ್ಟದ. ಎಷ್ಟೋ ಮಿಲಿಯನ್ ಗಟ್ಟಲೆ ಹೊಡ್ಯಾವ ಎಲ್ಲಾರ ಚಾನಲ್ ಒಳಗ. ತುಂಬಾ ಅದ್ಭುತವಾಗಿ. ಯಾರಂದ್ರೆ ಗೊತ್ತದನ? ಗೊತ್ತದನ? ಇಲ್ಲಿ ಯಾರ ಹಾಳಾಗ್ತದ್ರಿ ಈಗ?
ಎಲ್ಲಿ ಸಿಗ್ತಾಳ ಹುಡುಗಿ?
ಏ ಹುಡುಗಿ ಅಂದ್ಬಿಟ್ಲೆ ನೆನಪಾತ ಬಾಯ್ಲೆ. ಏ ಏ, ಇಲ್ಲ ಇಲ್ಲ, ನೀನ್ ನಾಚ್ಕೋಬೇಡ ಗುರುಜಿ. ಇವತ್ತು ಮದುವೆ ಐತಿ, ಮದುವೆ ಐತಿ, ಇಂಟರ್ವ್ಯೂ ಓಪನ್ ಆಗಿ ಹೇಳ್ಕೊಂಡ್ರಿ ಇವ. ಇವತ್ತು ನಾ ಮೂರು ಜನ ಕೇಳ್ಬೇಕು, ಮದುವೆ ಐತಿ ಯಾವಾಗ ಐತಿ ಹೇಳಿ.
ತಾಳಿ ಕಟ್ಟದಾಗ ಮದುವೆ ಆಗೈತಿ.
ನಂಗೆ ಗೊತ್ತಪ್ಪ, ತಾಳಿ ಕಟ್ದಾಗ ಯಾವಾಗ ಆಗಾಕುತ್ತೆ ಅಂತ ಹೇಳಿ ನಮಗೂ ಸ್ವಲ್ಪ.
ಅದಕ್ಕೂ ಮುಹೂರ್ತ ಅಜ್ಜಾರ ಮಾಡಿಸ್ತಾರ ನಮ್ಮ ಮದುವೆ. ಮಾಡಿಸ್ತೀರಿ ಅಜ್ಜಾರ? ಹಾಂ.
ಆ ಗುರುಜಿ, ಹೌದ್ರಿ? ಹಾ.
ಹ್ಞೂ ರೀ, ಹ್ಞೂ ರೀ, ಆಯ್ತು ಆಯ್ತು.
ಎಸ್, ನಮ್ಮ ಪೂಜ್ಯ ಶ್ರೀ ಗಚ್ಚಿನ ಮಠದ ಗುರುಗಳಾಗಿರ್ತಕ್ಕಂತಹ ಶ್ರೀ ಶಿವಬಸವ ಗುರುಗಳ ಈ ಒಂದು ಅದ್ಧೂರಿ ಸಮಾರಂಭದಲ್ಲಿ ಅವರ ಎಲ್ಲ ಭಕ್ತರು ಸೇರಿ ಅವರಿಗೆ ಒಂದು ಅದ್ಧೂರಿಯಾದ ಸನ್ಮಾನ ಸಮಾರಂಭ ಇಟ್ಟುಕೊಂಡಿದ್ದಾರೆ. ಒಂದ್ಸರಿ ಜೋರಾದ ಚಪ್ಪಾಳೆ ಮುಖಾಂತರ ಅವರನ್ನ ಸ್ವಾಗತಿಸಿ ಅವರ ಸನ್ಮಾನ.